ಮಂಗಳೂರು ಕಡೆ ಹಲಸಿನ ಹಣ್ಣಿನ ಸೀಸನಲ್ಲಿ ಹೆಚ್ಚಾಗಿ ಎಲ್ಲರೂ ಮಾಡುವಂಥ ರುಚಿಯಾದ ಒಂದು ತಿಂಡಿ ಅಂದರೆ ಹಲಸಿನ ಹಣ್ಣಿನ ಗಟ್ಟಿ ಅಥವಾ ಹಲಸಿನ ಹಣ್ಣಿನ ಕಡುಬು. ತುಂಬಾ ರುಚಿಯಾಗಿ ಇರ್ತದೆ. ಹಾಗೆ ಇದಕ್ಕೆ ಶುಂಠಿ ಚಟ್ನಿ ಕೂಡ ಒಳ್ಳೆ ಒಂದು ಕಾಂಬಿನೇಷನ್. ಇದನ್ನು ಸರಿಯಾದ ಅಳತೆಯಲ್ಲಿ ಸರಿಯಾದ ವಿಧಾನದಲ್ಲಿ ಮಾಡುವ ಒಂದು ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದರಲ್ಲಿ ಹದಿನೈದರಿಂದ ಹದಿನೆಂಟು ಹಲಸಿನ ತೊಳೆ ಉಂಟು. ಇದನ್ನ ಕಟ್ ಮಾಡಿ ಆಗುವಾಗ ಎರಡು ಕಪ್ ಸಿಕ್ಕಿದೆ. ಇದರಲ್ಲಿ ಒಂದೂವರೆ ಕಪ್ಪನ್ನು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಟೀ ಚಮಚ ಉಪ್ಪು, ಅರ್ಧ ಕಪ್ ಬೆಲ್ಲ, ನಂತರ ಒಂದು ಟೀ ಚಮಚ ಜೀರಿಗೆ, ಎರಡು ಕಾಳು ಮೆಣಸು, ಅರ್ಧ ಕಪ್ ತೆಂಗಿನ ತುರಿ ಸೇರಿಸಿಕೊಂಡು ನುಣ್ಣಗೆ ನೀರು ಸೇರಿಸದೆ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಇದಕ್ಕೆ ಈಗ ರಾತ್ರಿ ಪೂರ್ತಿ ನೆನೆ ಹಾಕಿದಂತಹ ಒಂದು ಕಪ್ ಅಕ್ಕಿಯಲ್ಲಿ, ಬೆಳ್ತಿಗೆ ಅಕ್ಕಿಯಲ್ಲಿ ಅರ್ಧದಷ್ಟನ್ನು ಹಾಕಿ ರವೆಯ ಹದಕ್ಕೆ ಇದನ್ನು ಗಟ್ಟಿಯಾಗಿ ರುಬ್ಕೊಳ್ಬೇಕು. ಉಳಿದಿರುವ ಹಲಸಿನ ತೊಳೆ ಅರ್ಧ ಕಪ್ಪನ್ನು ಸೇರಿಸಿ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡು ಇದಕ್ಕೆ ಈಗ ಅರ್ಧ ಕಪ್ಪು ಉಳಿದಿರುವ ಬೆಳ್ತಿಗೆ ಅಕ್ಕಿಯನ್ನು ಸೇರಿಸಿ ಮತ್ತೆ ರವೆಯ ಹದಕ್ಕೆ ರುಬ್ಕೊಂಡು ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರುಬ್ಬುವಾಗ ಜೀರಿಗೆ ಮತ್ತು ಕಾಳುಮೆಣಸು ಹಾಕೋದ್ರಿಂದ ಆ್ಯಸಿಡಿಟಿಗೂ ಒಳ್ಳೆಯದಾಗ್ತದೆ, ರುಚಿ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಈಗ ಒಂದು ಕಪ್ ತೆಂಗಿನ ತುರಿ, ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಆರು ಕಾಳು ಮೆಣಸು, ಒಂದು ಟೀ ಚಮಚ ಜೀರಿಗೆ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ತೆಂಗಿನ ತುರಿ ಜೊತೆಗೆ ನಾನು ತೆಂಗಿನಕಾಯಿದು ಪೀಸ್ ಕೂಡ ಸೇರಿಸ್ಕೊಂಡಿದ್ದೇನೆ, ರುಚಿ ಚೆನ್ನಾಗಿ ಬರುತ್ತೆ. ಒಣ ಕೊಬ್ಬರಿ ಅಲ್ಲ, ಹಸಿ ತೆಂಗಿನಕಾಯನ್ನೇ ಪೀಸ್ ಮಾಡಿ ಹಾಕ್ಕೊಂಡಿರೋದು. ಇದು ನೋಡಿ ಸಾಗುವಾಣಿ ಎಲೆ, ಜಾತಿ ಎಲೆ ಅಂತ ಕೂಡ ಹೇಳ್ತಾರೆ. ಈ ಎಲೆಯಲ್ಲಿ ಹಲಸಿನ ಹಣ್ಣಿನ ಗಟ್ಟಿ ಮಾಡೋದ್ರಿಂದ ಈ ಒಂದು ಕಡುಬಿಗೆ ಒಳ್ಳೆ ಕಲರ್ ಬರ್ತದೆ, ಅದಕ್ಕೋಸ್ಕರ ಇದರಲ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಈ ತರಹ ಹಿಟ್ಟನ್ನು ಹಾಕ್ಕೊಂಡು ಫೋಲ್ಡ್ ಮಾಡಿ ನಂತರ ಸ್ಟೀಮಲ್ಲಿ ಬೇಯಿಸ್ಕೊಳ್ಳುವಂಥದ್ದು. ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಉಪ್ಪಳಿಗೆ ಎಲೆ, ಬಾಳೆ ಎಲೆಯಲ್ಲಿ ಕೂಡ ಈ ಒಂದು ಕಡುಬನ್ನು ಮಾಡ್ಕೊಳ್ಬೋದು. ಇಲ್ಲಿಗ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ ಇಡ್ಲಿ ಪಾತ್ರೆಯಲ್ಲಿ. ಇದಕ್ಕೆ ಒಂದು ಪ್ಲೇಟ್ ಇಟ್ಟು ಮಾಡಿಟ್ಟ ಹಲಸಿನ ಹಣ್ಣಿನ ಗಟ್ಟಿಯನ್ನು ಇದರಲ್ಲಿ ಈ ತರಹ ಇಟ್ಕೊಂಡು ಒಂದು ದೊಡ್ಡ ಉರಿಯಲ್ಲಿ ನಲವತ್ತೈದು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. ಇಲ್ಲಿಗ ನಲವತ್ತೈದು ನಿಮಿಷ ಆದ ನಂತರ ಸ್ಟವ್ ಆಫ್ ಮಾಡಿಕೊಂಡು ಈ ಕಡುಬನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಇದನ್ನು ಎಲೆಯಿಂದ ತೆಗಿಬೇಕು, ಇಲ್ಲಾಂದರೆ ಸ್ವಲ್ಪ ಅಂಟಾಗಿ ಬರಬಹುದು. ನೋಡಿ, ಇಲ್ಲಿಗ ಕಡುಬು ರೆಡಿ ಆಯಿತು. ಇನ್ನಿದಕ್ಕೆ ಶುಂಠಿ ಚಟ್ನಿಗೆ ಅರ್ಧ ಕಪ್ ತೆಂಗಿನ ತುರಿ, ಅರ್ಧ ಇಂಚು ಶುಂಠಿ, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಅರ್ಧ ಟೀ ಚಮಚ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಕಪ್ ನೀರು ಸೇರಿಸಿ ಸ್ವಲ್ಪ ಸ್ವಲ್ಪ ಹುಣಸೆ ಹುಳಿ ಸೇರಿಸಿ ನುಣ್ಣಗೆ ಇದನ್ನ ರುಬ್ಕೊಳ್ಬೇಕು. ನಾನಿಲ್ಲಿ ಖಾರಕ್ಕೆ ಗಾಂಧಾರಿ ಮೆಣಸು ತಗೊಂಡಿರೋದು. ಇನ್ನು ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಟೀ ಚಮಚ ಎಣ್ಣೆ, ಅರ್ಧ ಟೀ ಚಮಚ ಸಾಸಿವೆ, ಅರ್ಧ ಟೀ ಚಮಚ ಉದ್ದಿನಬೇಳೆ, ಒಂದು ಕೆಂಪು ಮೆಣಸು, ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ಗರಿಗರಿ ಆದ ನಂತರ ಈಗಾಗಲೇ ರುಬ್ಕೊಂಡ ಶುಂಠಿ ಚಟ್ನಿಗೆ ಇದನ್ನು ಒಗ್ಗರಣೆ ಮಾಡಿದರೆ ಆಯಿತು. ಚೆನ್ನಾಗಿ ಒಂದ್ಸಲ ಮಿಶ್ರ ಮಾಡ್ಕೊಳ್ಳಿ.
ಹಲಸಿನ ಹಣ್ಣಿನ ಕಡುಬು ಜೊತೆ ಅಂತೂ ಈ ಶುಂಠಿ ಚಟ್ನಿ ತುಂಬಾ ರುಚಿಯಾಗಿ ಇರ್ತದೆ. ಹಾಗೆ ಈ ಶುಂಠಿ ಚಟ್ನಿನ ದೋಸೆ ಜೊತೆಗೂ ನೀವು ಸರ್ವ್ ಮಾಡ್ಬೋದು, ತುಂಬ ರುಚಿಯಾಗಿರ್ತದೆ. ಆದರೆ ಅನ್ನದ ಜೊತೆಗೆ ಅಷ್ಟು ರುಚಿಯಾಗಿರೋದಿಲ್ಲ, ಯಾಕಂದರೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ನಾವು ರುಬ್ಬಿರೋದ್ರಿಂದ ಅನ್ನದ ಜೊತೆಗೆ ಸೂಟ್ ಆಗಲ್ಲ. ಉಳಿದ ಎಲ್ಲ ತಿಂಡಿ ಜೊತೆಗೆ ಕೂಡ ಒಳ್ಳೆ ಒಂದು ಕಾಂಬಿನೇಷನ್. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಈ ಹಲಸಿನ ಹಣ್ಣಿನ ಕಡುಬು. ಕೈಗೆ ಸ್ವಲ್ಪ ಕೂಡ ಅಂಟ್ತಾ ಇಲ್ಲ, ತಿನ್ನೋದಕ್ಕೂ ಕೂಡ ಅಷ್ಟೇ ತುಂಬಾ ರುಚಿಯಾಗಿ ಇತ್ತು. ನೀವು ಕೂಡ ಈ ವಿಧಾನದಲ್ಲಿ ಈ ಅಳತೆಯ ಜೊತೆಗೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಬರ್ತದೆ ಹಲಸಿನ ಹಣ್ಣಿನ ಗಟ್ಟಿ ಈ ವಿಧಾನದಲ್ಲಿ ನೀವು ಮಾಡಿದರೆ. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ. ಧನ್ಯವಾದಗಳು.